Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಬುಧವಾರದ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೋಮೋನ ನೋಡಿದಾಗ ನಂಗೊಂಚೂರು ನಗು ಬರ್ತಾ ಇದೆ. ಕಾರಣ ಏನು ಗೊತ್ತಾ? ಸೂರಜ್ ಅವರು ಆಯ್ತಾ ನಿಜವಾಗ್ಲೂ ಆನೆಸ್ಟ್ ಪರ್ಸನ್ನ. ಸೂರಜ್ ಅವರು ನಿಜವಾಗ್ಲೂ ಕೂಡ ಏನು ಇವತ್ತು ರಿಷಾ ಗೌಡನ ಹತ್ರ ಜಗಳಕ್ಕೆ ಇಳ್ದಿದಾರಲ್ವಾ, ವಾದ ಮಾಡ್ತಿದಾರಲ್ವಾ, ನಿಜವಾಗ್ಲೂ ಇದು ಆನೆಸ್ಟ್ ಆಗಿ ಆಯ್ತಾ ಮಾಡ್ತಿರೋದ, ಇಲ್ಲ ಸೂರಜ್ಗೆ ಎಲಿಮಿನೇಷನ್ ಭಯ ಕಾಡ್ತಾ ಇದೆಯಾ? ಅಫ್ಕೋರ್ಸ್ ಸೂರಜ್ಗೆ ನಾನು ಈ ವೀಕ್ ಎಲಿಮಿನೇಟ್ ಆಗ್ತೀನಿ ಅನ್ನೋದು ತುಂಬ ಚೆನ್ನಾಗಿ ಆಯಿತಾ ಗೊತ್ತಿದೆ, ಭಯ ಕೂಡ ಕಾಡ್ತಾ ಇದೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರೇ ಹೇಳ್ದಂಗೆ ನೀವೆಲ್ಲೂ ಕಾಣಿಸ್ತಿಲ್ಲ ಅಂತೇಳಿ ಓಪನ್ ಆಗಿ ಹೇಳಿದ್ದಾರೆ. ಹಾಗಾಗಿ ಸೂರಜ್ಗೆ ಒಂದು ಎಲಿಮಿನೇಟ್ ಆಗ್ತೀನಿ ಏನೋ ಈ ವಾರ ಅನ್ನೋ ಭಯ ಕಾಡ್ತಾ ಇದೆ. ಹಾಗಾಗಿ ನಿನ್ನೆ ಅಂದರೆ ಮೊನ್ನೆ ಎಪಿಸೋಡಲ್ಲಿ ಏನು ನಮ್ಮ ಗಿಲ್ಲಿ ಇವ್ರದ್ದು ಯಾರು ರಿಷಾ ಗೌಡನ ಬಟ್ಟೆ ಎಲ್ಲ ಹೊರಗಡೆ ಹಾಕಿ ಇಬ್ಬರು ಒಂದು ಅರ್ಧ ಗಂಟೆ ವಾಗ್ವಾದ ನಡೆಸಿದ್ರಲ್ವ, ಅದನ್ನು ನೋಡಿದಂಥ ಸೂರಜ್ಗೆ ಓಕೆ, ನಾವು ಯಾರ ಜೊತೆ ಜಗಳ ಕೇಳಿದ್ರು ಅಷ್ಟೊತ್ತು ಓಡುತ್ತೋ ಇಲ್ವೋ ಗೊತ್ತಿಲ್ಲ, ರಿಷಾ ಗೌಡನ ಜೊತೆ ನಾವು ಜಗಳ ಕೇಳಿದ್ರೆ ಒಂದು ಅರ್ಧ ಗಂಟೆ ಓಡುತ್ತೆ, ನಂಗೊಂದು ಫೋಟೇಜ್ ಸಿಗುತ್ತೆ ಓಕೆ ಅಂತೇಳಿ ಮಾಡ್ತಿರೋ ರೀತಿ ಕಾಣ್ತಾ ಇದೆ. ಓಕೆ, ರಿಷಾ ಗೌಡ ಏನು ಮಳ್ಳ ಅಂದರು ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಾ ಇದ್ದಾರೆ ಸೂರಜ್ ಅವ್ರ ಜೊತೆ, ಆಯಿತಾ? ಅಂದರೆ ಸೂರಜ್ಗೆ ನಮ್ಮ ರಿಷಾ ಗೌಡ ಮಳ್ಳ ಅಂದರು ಅಂತ, ಅದಕ್ಕೆ ನಮ್ಮ ಸೂರಜ್ಜು ರಿಷಾ ಗೌಡ ಜೊತೆ ನಾನು ನಿನಗೇನು ಮಾಡಿದ್ದೀನಿ, ನನ್ನನ್ನು ಮಳ್ಳ ಅಂದಲ್ಲ ಅಂತ. ನಾನು ಹೇಳ್ತಾ ಇದ್ದೀನಿ, ಸೂರಜ್ಜು ಪಕ್ಕಾ ಮಳ್ಳನೇ, ಪಕ್ಕಾ ಮಳ್ಳ. ಅದೇನೋ ಹೇಳ್ತಾರೆ ನಮ್ಮಲ್ಲಿ, ಬಡ ಬಡ ಮಾತಾಡೋರ್ನ ನಂಬಿದ್ರು ನಂಬೋದು, ಊಮನಾಗಿರೋರ್ನ ನಂಬೋಕ್ಕಾಗಲ್ಲ ಅಂತ. ಎಕ್ಸಾಕ್ಟ್ಲಿ ಸೂರಜ್ಜು ಹೆಂಗೆ ಅಂತಂದರೆ, ನಾನು ಹೇಗಾದರೂ ಮಾಡಿ ಬಿಗ್ ಬಾಸ್ ಮನೇಲಿ ಇರಬೇಕು, ಯಾರ್ದಾದ್ರೂ ಒಂದು ಸಪೋರ್ಟ್ ಬೇಕು ಅಂತೇಳಿ ಎಲ್ಲ ಕಡೆ ಸುತ್ತಿದ್ರು. ಅಶ್ವಿನಿ ಗೌಡ ಜೊತೆ ಇದ್ದರು, ರಾಶಿಕಾ ಜೊತೆ ಇದ್ದರು, ಆಯಿತಾ, ಸ್ಪಂದನ ಸೋಮಣ್ಣ ಜೊತೆ ಇದ್ದರು, ಅಭಿಷೇಕ್ ಜೊತೆ ಇದ್ದರು, ಎಲ್ಲರ ಜೊತೆಗೂ ಸುತ್ತಿದ್ರು. ಎಲ್ಲೂ ಏನೂ ವರ್ಕೌಟ್ ಆಗಲಿಲ್ಲ. ಎಲ್ಲೂ ಏನೂ ವರ್ಕೌಟ್ ಆಗದಿಲ್ದಾಗ ಎಲ್ಲಿ ಈ ವೀಕು ನಾನು ಎಲಿಮಿನೇಟ್ ಆಗ್ತೀನೋ ಅನ್ನೋ ಭಯದಲ್ಲಿ ಈಗ ರಿಷಾ ಗೌಡನ ಜೊತೆ ಜಗಳಕ್ಕೆ ಬಿದ್ದಿದ್ದಾರೆ. ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೂರಜ್ ಬಗ್ಗೆ ಒಂದು ಆನೆಸ್ಟಾಗಿ ಹೇಳಬೇಕು ಅಂತಂದರೆ, ಸೂರಜ್ಜು ನಿಜವಾಗ್ಲೂ ಗೇಮ್ ಆಡೋಕ್ಕೆ ಬಂದಿದ್ರೆ, ಸೂರಜ್ಜು ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಏನಾದರೂ ಆಯಿತಾ ಓಕೆ ನಾನು ಈ ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ, ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋದೇನಾದರೂ ಸೂರಜ್ಗಿದ್ದಿದ್ರೆ ಸೂರಜ್ಗೆ 2 ವೀಕ್ಸ್ ಬೇಕಾಗ್ತಾ ಇರಲಿಲ್ಲ ತಾನೇನು ಅನ್ನೋದನ್ನು ತೋರ್ಸೋಕ್ಕೆ. ಆದರೆ ಸೂರಜ್ಜು ಏನು ಗೊತ್ತಾ, ಎಲ್ಲೂ ಏನು ಅಂತ ಇಂಪ್ಯಾಕ್ಟ್ ಮಾಡಿದ್ದೇನೂ ಇಲ್ಲ. ರಾಶಿಕಾ ಜೊತೆ ಮಾತಾಡಿದ್ದು, ರಾಶಿಕನ ಹಿಂದೆ ಸುತ್ತಿದ್ದು ಬಿಟ್ಟರೆ ಏನು ಅಂತ ಇಂಪ್ಯಾಕ್ಟ್ ಮಾಡಿದ್ದೇನು ನನಗಂತ ಕಾಣಿಸ್ತಿಲ್ಲ. ಬಟ್ ನನಗೆ ನಿನ್ನೆ ಎಪಿಸೋಡ್ ನೋಡಿದಾಗಲೂ ನಂಗೆ ಅನ್ನಿಸ್ತು, ಸೂರಜ್ ರಾಶಿಕನ ಪ್ಲೀಸ್ ಮಾಡ್ದಂಗೆ ಕಾಣ್ತಾ ಇತ್ತು. ಅಂದರೆ ನಾನು ಹೆಂಗೋ ನಿನ್ನ ಜೊತೆಲಿ ಇಟ್ಕೊಂಡು ಫೈನಲ್ ತನಕ ಹೋಗ್ತೀನಿ ಅನ್ನಂಗಿತ್ತು. ಅದನ್ನು ರಾಶಿಕಾ ಓಪನ್ ಆಗಿ ಹೇಳಿದರೆ, ಇಲ್ಲ ನಿನ್ನ ಪಡೆಗೆ ನೀನು ಗೇಮ್ ಮಾಡು, ನನ್ನ ಪಡೆಗೆ ನಾನು ಗೇಮ್ ಮಾಡ್ತೀನಿ. ಯಾಕೆಂದರೆ ಸೂರಜ್ ಮೇಲೆ ನನಗೆ ಯಾಕೆ ಗುಡ್ ಒಪಿನಿಯನ್ ಇಲ್ಲ ಅಂತ ನೀವು ಅಂದ್ಕೊಳೋದಾದರೆ, ಒಬ್ಬ ವ್ಯಕ್ತಿನ ನೋಡಿದರೆ ಗೊತ್ತಾಗುತ್ತೆ, ಒಬ್ಬ ವ್ಯಕ್ತಿನ ನೋಡಿದ್ರೆ ಗೊತ್ತಾಗುತ್ತೆ. ಸೂರಜ್ ಅಂಡ್ ಧ್ರುವಂತ್ ಇವೆಲ್ಲ ಸೇಮ್ ಕ್ಯಾರೆಕ್ಟರ್ಗಳು. ಸೂರಜ್ ಆಗಲಿ ಧ್ರುವಂತ್ ಆಗಲಿ ಸೇಮ್ ಕ್ಯಾರೆಕ್ಟರ್. ಸೇಮ್ ಕ್ಯಾರೆಕ್ಟರ್ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಇವರು ಮಾತಾಡಲ್ಲ, ಆದರೆ ಮನೆ ಉಳಿಯಲ್ಲ. ಊಮನಂಗೆ ಇತ್ಕೊಂಡು ಎಲ್ಲದನ್ನೂ ಸಾಧ್ಸಕ್ಕೆ ನೋಡ್ತಾರೆ, ಆಯಿತಾ? ಸೂರಜ್ ಮತ್ತು ಧ್ರುವಂತು ಬಿಗ್ ಬಾಸ್ ಮನೆಯಲ್ಲಿ ಸೈಲೆಂಟಾಗಿದ್ದು ನಾವೇನೋ ಕಿತ್ತು ದಬಾಕ್ತೀವಿ ಅಂದ್ಕೊಂಡಿದ್ದಾರೆ, ಏನೂ ಕಿತ್ತು ದಬಾಕಲ್ಲ ಇವು, ಆಯಿತಾ? ಬರೀ ಹಿಂಗೆ. ಈ ವೀಕು ಧ್ರುವಂತ್ ಆರ್ ಸೂರಜ್ ಇಬ್ಬರಲ್ಲಿ ಒಂದು ವಿಕೆಟ್ ಗ್ಯಾರಂಟಿ ಎಲಿಮಿನೇಟ್ ಆಗುತ್ತೆ, ಆಯಿತಾ? ಇಲ್ಲ ಧ್ರುವಂತ್ ಆಗ್ತಾರೆ, ಇಲ್ಲ ಸೂರಜ್ ಆಗ್ತಾರೆ. ಯಾಕೆಂತಂದರೆ ಇವ್ರು ಏನು ಗೊತ್ತಾ, ಇವರು ಸೇಫ್ ಗೇಮರ್ಸ್ ಅಂತಾರಲ್ಲ, ಮನೆಯಲ್ಲಿ ಕುತ್ಕೊಂಡು ಮಿಚ್ಚರ್ ತಿನ್ನೋದು ಸೇಫ್ ಗೇಮರ್ಸು. ಎಕ್ಕಡಿಕಾದ್ರೂ ವಾಲ್ತಾರೆ ಇವರು, ಹೆಂಗ್ ಬೇಕಾದ್ರೂ ವಾಲ್ತಾರೆ, ಯಾರಿಗೆ ಬೇಕಾದ್ರೂ ಬಕೆಟ್ ಹಿಡಿತಾರೆ. ಬಕೆಟ್ ಹಿಡಿಯೋದ್ರಲ್ಲಿ ನಂಬರ್ 1 ಯಾರು ಅಂದರೆ ಧ್ರುವಂತು ಮತ್ತು ಸೂರಜ್ ಅಂತ ಹೇಳ್ತೀನಿ. ನಾನು ಯಾಕೆ ಈ ವಿಷಯದಲ್ಲಿ ರಿಷಾ ಗೌಡನಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂದರೆ, ರಿಷಾ ಗೌಡ ಏನು ಅಂತಾಳೆ ಆ ಸ್ಟ್ಯಾಂಡ್ ಮೇಲೆ ನಿಲ್ತಾಳೆ, ಮುಕ್ಕು ಕೊಡ್ದಂಗೆ ಹೇಳ್ತಾಳೆ, ಮತ್ತೆ ಅವಳು ತಪ್ಪಿದ್ರೆ ಸಾರಿ ಕೇಳ್ತಾಳೆ. ಆ ಸಾರಿ ಕೇಳೋ ಮನೋಭಾವ ರಿಷಾ ಗೌಡನಿಗಿದೆ. ಹಾಗಾಗೇನೆ ಗಿಲ್ಲಿ ನಟನ್ಗೂ ರಿಷಾ ಗೌಡನಿಗೂ ಯಾಕೆ ಮತ್ತೆ ಮತ್ತೆ ಅವರು ಜಲ್ಲಾಗ್ತಾರೆ, ಮತ್ತೆ ಮತ್ತೆ ಅವ್ರು ಒಟ್ಟಿಗೆ ಸೇರ್ತಾರೆ, ಜಗಳಾಡ್ತಾರೆ, ಒಟ್ಟಿಗೆ ಸೇರ್ತಾರೆ ಅಂದರೆ, ರಿಷಾ ಗೌಡ ಮನಸ್ಸಲ್ಲಿ ಏನು ಇಟ್ಕೊಳಲ್ಲ, ತಪ್ಪಿದ್ರೆ ಸಾರಿ ಅಂತ ಕೇಳ್ತಾರೆ, ಆಯಿತಾ? ಹಾಗಾಗಿ ಈ ರಿಷಾ ಗೌಡನ ಜೊತೆ ಜಗಳಕ್ಕೆ ಏನು ಬಿದ್ದಿದಾರಲ್ವ ಸೂರಜ್ ಅವರು, ನೀವೆಲ್ಲರೂ ಪ್ರೋಮೋದಲ್ಲಿ ನೋಡಿ ರಿಷಾ ಗೌಡಂದೇನೋ ತಪ್ಪು ಅನ್ಕೋಬೇಡಿ. ಇಲ್ಲಿ ಸೂರಜ್ ಮಾಡ್ತಿರೋದು ಎಲಿಮಿನೇಷನ್ ಭಯದಲ್ಲಿ, ನಾನು ಎಲ್ಲಿ ಈ ವೀಕು ಎಲಿಮಿನೇಟ್ ಆಗ್ತೀನೋ ಅನ್ನೋ ಭಯದಲ್ಲಿ ರಿಷಾ ಗೌಡನ ಜೊತೆ ಜಗಳಕ್ಕೆ ನಿಂತಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಅಲ್ಲ. ನಿನ್ನೆ ಎಪಿಸೋಡ್ ಜೊತೆ ಮತ್ತೆ ಬರ್ತೀನಿ. ಬಾಯ್.